ನಮ್ಮ ಹೆಸರು ಏನು?
ರಮೇಶ್ ಕುಮಾರ್ ಅಂತ.
ಹೂ ಮಾರೋದ ಡೈಲಿ ನಿಮ್ ಕೆಲಸ?
ಹೂವಿನ ವ್ಯಾಪಾರನೇ ನಮ್ಮ ಕೆಲಸ.
ನಿಮ್ ಕೆಲಸ ಯಾವ ಊರಣ್ಣ ನೀವು?
ನಾವು ಮಳವಳ್ಳಿಯವರೇ.
ಮಳವಳ್ಳಿ ಅವ್ರೆ.
ಹೌದು.
Gilli NATA ಅವ್ರನ್ನ ನೋಡಿದ್ದೀರಣ್ಣ?
ಅವರು ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ದಡದಪುರದವರು ಅವರು.
ಹಾ, ನೋಡಿದ್ದೀರಾ ನೀವು ಹತ್ರದಿಂದ?
ನೋಡಿದೀವಿ.
ಈಗ ಗಿಲ್ಲಿ ಬಿಗ್ ಬಾಸ್ ಅಲ್ಲಿ ಆಡ್ತಾ ಇದ್ದಾರೆ, ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ ನಿಮ್ಮ ತಾಲೂಕವರು?
ನಮ್ಮ ತಾಲೂಕವನು, ನಮ್ಮ ಜಿಲ್ಲೆಯವನು ಚೆನ್ನಾಗಿ ಆಡ್ಲಿ, ಚೆನ್ನಾಗಿ ಆಡಿ ಗೆದ್ದು ಬರ್ಲಿ, ಅಷ್ಟೇ ನಮ್ಮ ಇದು.
ಹಾ ಹಾ ಅಷ್ಟೇ ನಿಮ್ಮ ಆಸೆ.
ಗೆಲ್ಬೇಕು ಒಟ್ನಲ್ಲಿ.
ಹಾ ಹಾ. ಈಗ ಅಂದ್ರೆ ಗಿಲ್ಲಿ ಬರೀ ಕಾಮಿಡಿ ಮಾಡ್ಕೊಂಡಿದ್ದಾನೆ, ಏನು ಆಟ ಆಡೋದಿಲ್ಲ, ಸುಮ್ನೆ ಸೋ ತೋರ್ಸ್ಕೊಂಡು ನಾನು ಬಡವ ಅಂತ ತೋರ್ಸ್ಕೊಂಡು ಅವ್ನು ಬನ್ನಿ ತಿರ್ಗಾಡ್ತಾನೆ ಅಂತ ಹೇಳ್ತಾರೆ. ನಿಮ್ಗೆ ಏನ್ ಅನ್ಸುತ್ತೆ?
ಇಲ್ಲ ಸ್ವಾಮಿ, ಅಂತ ಕಾರು ಅದೇ, ಎಲ್ಲ ಐತೆ, ಜಮೀನ್ ಅದೇ, ಕುರಿಗಳವೆ, ಎಲ್ಲ ಅವೆ. ಯಾವ ಬಡವ ಅಂತೂ ಅಲ್ಲ, ಅವ ಶ್ರೀಮಂತನೇ.
ಹ್ಮ್ ಹ್ಮ್
ಸುಮ್ನೆ ಎಲ್ಲ ಡೌ ಕಟ್ಟೋದು. ಒಟ್ನಲ್ಲಿ ಬಿಗ್ ಬಾಸ್ ಅಲ್ಲಿ ಗೆದ್ದು ಬರ್ಲಿ ಅವನು, ಅಷ್ಟೇ.
ಹ್ಮ್ ಹ್ಮ್ ನೀವು ಮಳವಳ್ಳಿ ಅವರಾ?
ಮಳವಳ್ಳಿಯವರನ್ನೇ.
ಈಗ ಎಲ್ಲ ಕಡೆ ಏನು Gilli NATA ಫೇಮಸ್ ಆಗ್ತಾವನೆ, Gilli NATA ನೀವು ನೋಡಿದ್ದೀರಾ?
ನೋಡಿದೀವಿ ಸರ್.
ನಿಮ್ಗೂ ಅವ್ರಿಗೆ ಏನಾದ್ರು ಸಂಬಂಧ ಏನೋ ನಡುವೆ ನಡೆದಿತ್ತಾ?
ಸಂಬಂಧ ಅಂದ್ರೆ ನಮ್ಮಲ್ಲಿ ಬಂದಿದ್ದಾರೆ. ನಮ್ಮಲ್ಲಿ ಬಂಡೂರು ಆಟೋ ನಿಲ್ದಾಣ ಅಂತ ಆಟೋ ಸ್ಟ್ಯಾಂಡ್ ಐತೆ.
ಹಾ ಹಾ
ಅಲ್ಲಿ ಅವಾಗ ಅವಾಗ ನಾವು ಗಣಪತಿ ಕಾರ್ಯಕ್ರಮಗಳು ಅದು ಇದು ಮಾಡ್ತಿದಾಗ ಬಂದು ಹೋಗೋರು ಅವರು.
ಹ್ಮ್ ಹ್ಮ್
ಅವರು ಪೆಟ್ರೋಲ್ ಪೆಟ್ರೋಲ್ ಅಂತ ಒಬ್ರು ಫಿಲಮ್ ಆಕ್ಟರ್ ಆಗೋರು ನೋಡಿ, ಅವರು ಇವರು ಎಲ್ಲ ನೋಡಿದೀವಿ.
ಹಾ ಹಾ ಹೌದು. ಹಾ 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 ಹಾ
ನಮ್ಮ ಹುಡುಗನೇ ಅವನು. ಆದ್ರಿಂದ ಬಹಳ ಒಳ್ಳೆ ವರ್ಸಸ್ ಮಾಡ್ತಾ ಇದ್ದಾರೆ, ಒಳ್ಳೆ ಪ್ರೋಗ್ರಾಮ್ ಕೊಡ್ತಾ ಇದ್ದಾನೆ ಅವನು.
ಹಾ ಹಾ
ಅವನಿಗೆ ಈ ಒಂದು ಬಿಗ್ ಬಾಸ್ ನಲ್ಲಿ ಒಳ್ಳೆ ಗೆಲುವು ಸಿಗ್ಬೇಕು ಸರ್. ಯಾಕಂದ್ರೆ ನಮ್ಮ ಜಿಲ್ಲೆಯವನು ಬಡ ಕುಟುಂಬದಿಂದ ಬಂದವನು, ಒಳ್ಳೆ ಜನತೆ ಸ್ಪಂದಿಸುವವನು ಜನಕ್ಕೆ.
ಹ್ಮ್ ಹ್ಮ್ ನೀವು ಬಡವ ಅಂತೀರಾ, ಅವನ ಹತ್ರ ಐಷಾರಾಮಿ ಕಾರ್ ಅದೇ, ಬಿಲ್ಡಿಂಗ್ ಅದೇ ಅಂತ ಹೇಳ್ತಾರೆ. ನಾವ್ ವಿಡಿಯೋ ಮಾಡಿ ತೋರಿಸ್ತೀವಿ ಮನೆಯಲ್ಲೆಲ್ಲ ಹಂಚಿನ ಮನೆ ಅಂತ. ಆದ್ರೂ ಕೂಡ ಜನ ಇವನು ಡಬಲ್ ಗೇಮ್ ಮಾಡ್ತಾನೆ, ಬಡವ ಅಂತ ತೋರಿಸ್ಕೊಂಡು ಬನ್ನಿ ನಾಕ ನಾಟಕ ಮಾಡ್ತಾನೆ ಅಂತೀರಾ. ನೀವು ನೋಡಿದಿರ, ಏನ್ ಅನ್ಸುತ್ತೆ ಹಂಗ ಹೇಳೋರ್ ಬಗ್ಗೆ?
ಆ ತರದ್ದು ಏನಿಲ್ಲ ಸರ್. ಕಾಮನ್ ಆಗಿ ಬೆಳೆದ ಪೀಪ ಬಾಮ ಮನ್ಸ ಅವನು ಹುಡುಗ.
ಹ್ಮ್ ಹ್ಮ್ ಹ್ಮ್
ಅವನೇನ್ ಆ ತರದ್ದು ನಾವು ಏನ್ ನೋಡ್ಲಿಲ್ಲ ಆ ತರದ್ದೇನು. ಆ ತರ ಐಸಾರಾಮಿ ಅವು ಇದು ಯಾವ್ದು ನೋಡ್ಲಿಲ್ಲ.
ಹಾ ಹ್ಮ್ ಹ್ಮ್
ನಾನು ಹೇಳ್ದಲ್ಲ, ಬಡ ಕುಟುಂಬದಿಂದ ಬಂದಿರೋನ್ಗೆ ಸಪೋರ್ಟ್ ಮಾಡ್ಬೇಕು. ಕಲೆ ಅನ್ನೋದಿದೆಯಲ್ಲ ಎಲ್ಲರಿಗೂ ಬರಲ್ಲ ಅದು.
ಕಲೆಗೆ ಸಪೋರ್ಟ್ ಮಾಡ್ಬೇಕು.
ಕಲೆ ಅನ್ನೋದಿದೆಯಲ್ಲ, ಕಲೆ ಎಲ್ಲರಿಗೂ ಬರಲ್ಲ ಅದು.
ಹ್ಮ್ ಹ್ಮ್
ಕಲೆ ಅದ್ರಲ್ಲಿ ನಂಬರ್ 1 ಎದ್ದು ಕಾಣ್ತೈತೆ ಅವನದ್ರಲ್ಲಿ. ಆ ಕಲೆಗೆ ನಾವೆಲ್ಲರೂ ಬೆಲೆ ಕೊಡ್ಬೇಕು.
ಹಾ ಹಾ ಹ್ಮ್ ಹ್ಮ್
ನಮ್ ಜಿಲ್ಲೆಯವನು, ಇಡೀ ಕರ್ನಾಟಕದವರು, ನಮ್ಮವನು ಕನ್ನಡಿಗ.
ಹ್ಮ್
ಆದ್ರಿಂದ ಅವನಿಗೆ Gilli NATA ಒಳ್ಳೆ ಇದನ್ನ ಎಂಟರ್ಟೈನ್ಮೆಂಟ್ ಕೊಡ್ತಾನೆ, ಜನಗಳ ಮನಸ್ಸನ್ನ ಖುಷಿ ಪಡಿಸ್ತಾನೆ. ಮತ್ತೆ ಇನ್ನೂ ಹಲವಾರು ಒಳ್ಳೊಳ್ಳೆ ಪ್ರತಿಭೆಗಳು ಐತೆ ಅವನ ಹತ್ರ.
ಈಗ 12ನೇ ಸೀಸನ್ ಇಡೀ ಕರ್ನಾಟಕ ಅಲ್ಲ, ಸಲ್ಮಾನ್ ಖಾನ್ ಅಂತವನು ಮೆಚ್ಕೊಬಿಟ್ಟಿದ್ದಾರೆ.
ಹೌದು
ಯಾಕಂದ್ರೆ ಅವರು ಕೂಡ ಬಿಗ್ ಬಾಸ್ ನಡೆಸೋರು.
ಹೌದು
ಅದಕ್ಕೆ ಕಾರಣ ಈಗೆಲ್ಲ ಜನ ಹೇಳೋದು Gilli NATA ಇರೋದಕ್ಕೆ ನಾವು ನೋಡ್ತೀವಿ ಅಂತಾರೆ.
ಹೌದೌದು.
ನಿಮ್ಗೆ ಏನ್ ಅನ್ಸುತ್ತೆ, ಗಿಲ್ಲಿ ನಟನ ಒಂದ್ ವಾರ ಮನೆಯಿಂದ ಹೊರಗಡೆ ಕಳ್ಸಿದ್ರೆ ಬಿಗ್ ಬಾಸ್ ನಡೆಯುತ್ತಾ, ನೀವು ನೋಡ್ತೀರಾ?
ಬಿಗ್ ಬಾಸ್ ಅದರಿಂದ ಏನ್ ಕಳೆ ಇರಲ್ಲ ಅನ್ಸುತ್ತೆ ಮೋಸ್ಟ್ಲಿ.
ಹಾ ಹಾ
ಆ Gilli NATA ಇರೋದ್ರಿಂದ ಅದು ಒಂದು ಏನೋ ಒಂದು ಅವನೇನಂದ್ರೆ ಕಾಮನ್ ಅಲ್ಲಿ ಅಲ್ಲಿರುವಂತ ಎಲ್ಲಾರು ಕೂಡ ಗಮನಕ್ಕೆ ತಗೋತಾನೆ, ಪ್ರೀತಿ ವಿಶ್ವಾಸ ಮಾತಾಡಿಸ್ತಾನೆ.
ಹಾ ಹಾ
ಅವನೇನೋ ಒಂಥರ ಅಲ್ಲಿ ಎಲ್ಲಾರು ಒಂದು ಬೇಜಾರಿರ್ಬಾರ್ದು. ಈ ಕಾರ್ಯಕ್ರಮದ ಜೊತೆಗೆ ನಮ್ದು ಒಂದು ಇದಿರ್ಲಿ, ನಮ್ಮ ಒಂದು ಖುಷಿ ಒಂದು ಇದು ಮಾಡ್ಕೊಂಡು ಕಾರ್ಯಕ್ರಮ ಚೆನ್ನಾಗ್ ಆಗ್ಲಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಬಿಗ್ ಬಾಸ್ ಕಿಚ್ಚ ಸುದೀಪ್ ಅವ್ರು ನಡ್ಸ್ಕೊಡೋದ್ರಿಂದ ಕಿಚ್ಚ ಸುದೀಪ್ ಅವ್ರಿಗೆ ಒಂದು ಮೆರುಗಿದೆ, ಅದ್ರ ಅಂತ ಮೆರುಗಿದೆ.
ಹ್ಮ್ ಹ್ಮ್
ಅವ್ರಿಗೆ ಒಳ್ಳೇದಾಗ್ಲಿ ಅನ್ನೋ ಲೆಕ್ಕಾಚಾರ ಕಾರ್ಯಕ್ರಮಕ್ಕೆ ಒಳ್ಳೇದ.
ಕಿಚ್ಚ ಸುದೀಪ್ ಅವ್ರಿಗೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವ್ ಆಗ್ತಾರೆ. ಯಾಕಂದ್ರೆ Gilli NATA ಮತ್ತೆ Rakshita ಚೆನ್ನಾಗ್ ಆಡ್ತಿದಾರೆ, ಬಡವ್ರ ಮಕ್ಕಳು ಅಂತ ಹೇಳಿ ಅವ್ರ ಮೇಲೆ ಟಾರ್ಗೆಟ್ ಮಾಡ್ತಾರೆ. ಒಳಗಡೆ ತಪ್ಪು ಮಾಡಿ ತಪ್ಪು ತಪ್ಪು ಕೆಲಸ ಮಾಡಿ ತಪ್ಪು ಮಾಡಿದ್ರು ಕೂಡ ಅವ್ರಿಗೇನು ಬೈದಿಲ್ಲ ಬಿಗ್ ಬಾಸ್ ಸುದೀಪ್ ಅವರು. ಇವ್ರಿಬ್ರಿಗೆ ಬೈತಾರೆ ಬಡವ್ರ ಮಕ್ಕಳಿಗೆ ಅಂತಾರಲ್ಲ, ನಿಮ್ಗೆ ಏನ್ ಅನ್ಸುತ್ತೆ?
ಏನಿಲ್ಲ ಸರ್, ಆ ತರದ್ದು ಏನಿಲ್ಲ. ಇವಾಗ ಸುದೀಪ್ ಅವ್ರಿಗೆ ಹಿಂಗ್ ಬೈತಾರೆ ಹಂಗೆ ಅಂತಂದ್ರೆ ಏನಿಲ್ಲ, ಕರೆಕ್ಟಾಗಿ ನಡ್ಕೊತಾ ಇದಾರೆ. ಯಾವ್ದು ಇದ್ದ ಆ ಥರದ್ದು ಮೋಸ್ಟ್ಲಿ ನನಗೆ ಕರೆಕ್ಟ್ ಕಾರ್ಯಕ್ರಮಗಳು ನಡೆಸ್ತಾ ಮಾಡ್ತಾ ಇದಾರೆ ಇವರು.
ಹಾ.
ಒಂದು ಇದಾಗ್ಬೋದು, ಅದು ಒಂದು ಈ ಗೇಮ್ಗಳಾಗ್ಬೋದು, ಮತ್ತೆ ಇದರೆಲ್ಲ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತವ್ರೆ.
ನೀವು ಡೈಲಿ ನೋಡ್ತೀರಾ?
ಡೈಲಿ ಅಂದ್ರೆ ನಾನು ಕೆಲಸ ಮುಗಿಸ್ಕೊಂಡು ಹೋಗೋದು ಲೇಟ್ ಆಗುತ್ತೆ ಸರ್.
ಒಟ್ಟು ನೈಟ್ ಎಲ್ಲ
ನೋಡ್ತೀನಿ, ನಾನು ಬಿಗ್ ಬಾಸ್ ನೋಡೇ ನೋಡ್ತೀನಿ, ಮಿಸ್ ಮಾಡಲ್ಲ.
ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಸರ್?
ಖುಷಿ ಆಗುತ್ತೆ ಸರ್. ಅದು ಅವರೆಲ್ಲ ಇರೋದ್ರಿಂದನೇ ಸರ್ ಅದು ಕಳೆ ಒಂದು ಕಳೆ ಬಂದಿರೋದು ಬಿಗ್ ಬಾಸ್ಗೆ.
ಇನ್ನೊಂದ್ಸಲ ಹೇಳಿ ಸರ್.
ಅವರೆಲ್ಲ ಇರೋದ್ರಿಂದನೇ ಕಳೆ ಇರೋದು ಬಿಗ್ ಬಾಸ್ಗೆ. ಇಲ್ಲಾಂದ್ರೆ ಆ ಹುಡುಗನೂ ಕೂಡ, ಆ ಹುಡುಗ ಇರೋದ್ರಿಂದನೇ ಹೆಚ್ಚು ಕಮ್ಮಿ ಮಿನಿಮಮ್ ಅವ್ನು ಇರೋದ್ರಿಂದ ಅಲ್ಲೆಲ್ಲ ಒಂಥರ ಏನೋ ಕಳೆ.
ಅವರೆಲ್ಲರೂ ಅಥವಾ ಹುಡುಗ ಇರೋದ್ರಿಂದ? ಹಾ ಹಾ ಹ್ಮ್
ಈಗ ನೋಡಿ ಅವ್ನ ಸ್ಟಾರ್ಟಿಂಗು ಹಾಗೆ ಹೇಗೆ ಅಂತ ಮತ್ತೆ ಅವರೇ ಅವನಿಗೆ ಫ್ಯಾನ್ ಆಯ್ತಾರೆ, ಅವನಿಗೆ Gilli NATAನಿಗೆ ಫ್ಯಾನ್ ಆಯ್ತಾರೆ.
ಹಾ ಹಾ ಹಾ
ಅವನಲ್ಲಿರುವಂತ ಆಕರ್ಷಣೆ, ಅದೊಂದು ಅಭಿನಯ, ಒಂದು ಕಲೆ, ಆ ಒಂದು ಇದಕ್ಕೆ ಸರ್ ಎಲ್ಲರೂ ಆಕ್ಸೆಪ್ಟ್ ಮಾಡ್ಲೇಬೇಕು.
ಹಾ ಆಸೆ ಪಡ್ತಾರೆ.
ಹ್ಮ್.
ಸರ್ ನಮಸ್ತೆ, ನಿಮ್ಮ ಹೆಸರು?
ಹೇಳಿ ಸರ್. ಸಿದ್ದರಾಜ್.
ಯಾವ ಊರವರು?
ನಮ್ಮ ಮಳವಳ್ಳಿ ಟೌನೆ.
ಏ ಸಖತ್ತ ಮಾತಾಡ್ತಾರೆ. Gilli NATA ನಿಮ್ಮೂರವರು ಗೊತ್ತಾ?
ಹೌದು ಸರ್.
ಗಿಲ್ಲಿ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹೌದೌದು
ಈ ಬಿಗ್ ಬಾಸ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್. ನಮ್ದು ರೈತರ ಮಕ್ಕಳು ಎಲ್ಲ ಬೆಳ್ದಿ ಅಚ್ಕಡೆ ಬರ್ಲಿ.
ಹಾ.
ನಮ್ಮ ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ದಟ್ಪುರದವ್ರವ್ರು.
ಹ್ಮ್ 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 ಹಾ ಹಾ ಹಾ.
ಹೇಳಿ.
ಈಗ ಗಿಲ್ಲಿ ಗೆಲ್ಬೇಕು ಅಂತ ನೀವ್ ಹೇಳ್ತಾ ಇದೀರಿ.
ಹಾ.
ಅವನೇನು ಆಟ ಆಡಲ್ಲ, ಬರೀ ಕಾಮಿಡಿ ಮಾಡ್ಕೊಂಡ್ ನಿಂತವನೆ ಅಂತ ಎಲ್ರು ಕಾಮಿಡಿ ಟೇಕ್.
ಎಲ್ರು ಆಡಿದ್ರೆ ಅಲ್ಲಿ ಟಿವಿ ನೋಡ್ತಿರ್ಲ್ವ ಅವರು?
ಹಾ ಹಾ ಹಾ
ಟಿವಿ ನೋಡ್ತಾ ಇರ್ತಾನೆ. ಕಾಮಿಡಿ ಆಡ್ತಿದಾರೋ ಆಟ ಆಡ್ತಿರೋ ಅವ್ರಿಗೂ ಗೊತ್ತಾನೆ.
ಕರೆಕ್ಟ್ ಆಗಿ ಹೇಳಿದೆ ನೋಡಿ, ಮಕ್ ಕೊಡ್ದಂಗೆ.
ಹಾ.
ನಮ್ಗೆ ಹೇಳ್ತಿದ್ರೆ ಅವ್ರಿಗೆ ಹೇಳ್ತಾರೆ, ನಮ್ಗೆ ಭಯ ಆಯ್ತದೆ. ಹಾ ಕರೆಕ್ಟ್.
ಸಾರ್, ಆ ತರ ನಮ್ಗೇನು ಗೊತ್ತಾ, ರೈತರ ಮಕ್ಕಳು ಬೆಳಿಬೇಕು.
ಹಾ ಹ್ಮ್ ಹ್ಮ್ ಹ್ಮ್
ಅವ್ರು ಯಾರಾಗಿರ್ಬೋದು ಯಾರಾಗಿರ್ಬೋದು.
ಹ್ಮ್ ಹ್ಮ್
ನಮ್ಮ ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ದಟ್ಪುರದವ್ರು.
ಹಾ. ಹ್ಮ್ ಹ್ಮ್
ಅಂದ್ರೆ ಮಳವಳ್ಳಿ ಟೌನ್ ಇದ್ದಂಗೆ ಅವರು. ಬೆಳೀಲಿ ಬೆಳೀಲಿ ಬಿಡಿ.
ಮಳವಳ್ಳಿ ಇದ್ದಂಗೆ. ಹಾ ಹಾ ಹಾ
ಬಡವ್ರ ಮಕ್ಕ ರೈತರ ಮಕ್ಕ ಬೆಳ್ದಿ ಎಲ್ಲ ಶ್ರೀಮಂತರುಗಳೇ ಇರ್ಬೇಕಾ?
ಹ್ಮ್
ಬಡವ್ರು ಬೆಳ್ದಿ ಅವ್ರು ಶ್ರೀಮಂತರಾಗ್ಲಿ, ನಮಗ್ ಸಂತೋಷ.
ಹಾ ಹಾ ಹ್ಮ್ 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 ಹಾ
ಇದ್ದಂಗೆ ಇರ್ಬಾರ್ದು. ಈಗ ಇವ್ರು ಯಜಮಾನ್ರು, ಹಳೆ ಹುಲಿ ಇವ್ರು.
ಹಳೆ ಹುಲಿ, ಈಗ ಹೊಸ ಹುಲಿ ಒಳಗಡೆ ಇದೆ, ಮಗ.
ಹಾ. ಹೊಸ ಹುಲಿ ಮಗ.
ಹಾ ಹಾ. ಈಗ ಅಣ್ಣ, ಈಗ ಬಿಗ್ ಬಾಸ್ ಅಲ್ಲಿ ಈ ಗಿಲ್ಲಿನ ತುಂಬಾ ಟಾರ್ಗೆಟ್ ಮಾಡ್ತಾವ್ರೆ. ಏನ್ ಟಾರ್ಗೆಟ್ ಮಾಡ್ತಾವ್ರೆ ಅಂತಂದ್ರೆ, ಇವ್ನ ಹೆಂಗಾದ್ರೂ ಮಾಡಿ ಹೊರಗಡೆ ಕಳಿಸ್ಬೇಕು ಅಂದ್ಬಿಟ್ಟು ಏನೇನೋ ಹೊಂಚಾಕ್ತಾರೆ. ಗಿಲ್ಲಿ ಹೆಂಗ್ ಗೆಲ್ಲಕ್ಕಾಗತ್ತೆ ಹಂಗಾದ್ರೆ?
ಸಾರ್, ಹಂಗಲ್ಲ, ಅವರು 10 ಜನ ಒಂದ
ಹಾ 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 ಹ್ಮ್ ಹ್ಮ್
ಒಗ್ಗಟ್ಟಾಗಿರ್ಬೇಕು. ಒಬ್ಬನ ಕೈಲಿ ಒಂದ್ ನಾನು ಹೇಳ್ಬಿಟ್ರು ಆಗುದಿಲ್ಲ, ಇನ್ನೊಬ್ಬ ಹೇಳಿದ್ರು ಆಗೋದಿಲ್ಲ.
ಹಾ
10 ಜನ ಒಗ್ಗಟ್ಟಾದ್ರೆ ಯಾವ ಮಗನ ಕೈಲೂ ಆಗಲ್ಲ.
ಯಾವ ಮಗನ್ ಕೈಲೂ ಆಗಲ್ಲ, ಮಂಡ್ಯದ ಮಾತಿದು.
ಆಗಲ್ಲ.
ಹಾ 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 ಅಂದ್ರೆ ಗಿಲ್ಲಿ ಒಂದ್ ಬನೀನ್ ಹಾಕೊಂಡು ನಾನ್ ಬಡವ ಅಂತ ತೋರ್ಸ್ಕೊಂಡು ಏನೋ ಗೆದ್ಕೋ ಹೋಗ್ ಬಂದಿದ್ಯಾ ಅಂತ ಹೇಳ್ತಾರೆ.
ಗೆದ್ದೇ ಗೆಲ್ತಾರೆ. ಸಾರ್, ಅದ್ ಎಷ್ಟೇ ಇರ್ಲಿ ಏನೇ ಇರ್ಲಿ, ಒಂದು ಬಡ ಇದ್ದಂಗೆ ಗೆಲ್ಬೇಕು ಅಂತ ಅವ್ರ ಕರ್ತವ್ಯ
ಹಾ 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 ಹಾ
ಅದು. ನಾವು ಚೈನ್ ಹಾಕೊಂಡು ನಾವು ಚಿನ್ನ ಹಾಕೊಂಡು ಬೆಳೆದ್ರಲ್ಲ, ಬಡವನಾಗೆ ರೈತನಾಗೆ ಬೆಳಿಬೇಕು, ರೈತನಾಗೆ ಬೆಳಿಬೇಕು, ಉಳಿಸ್ಬೇಕು.
ಹಾ ಹಾ ಮೈಕ್ ಒಂದೇ ಕಡೆ ಇರ್ಲಿ ನೀವು ಮಾತಾಡುವಾಗ. ಹಾ, ರೈತನ್ ತನ ಉಳಿಸ್ಬೇಕು. ಹ್ಮ್ ಹ್ಮ್ ಹ್ಮ್
ಈಗ ಬೆಳೆಯವರೆಲ್ಲ ಬೆಂಗಳೂರು ಮೈಸೂರು ಸೇರ್ಕೊಂಡ್ರೆ ಈ ಹೂವ ಕಟ್ಟವ್ರು ಯಾರು, ಕಳಕೆ ಬೆಳೆಯವ್ರು ಯಾರು, ಕಲ್ಲಂಗಡಿ ಬೆಳೆಯವ್ರು ಯಾರು, ಭತ್ತ ಬೆಳೆಯವ್ರು ಯಾರು?
ಹ್ಮ್ ಹಾ ಹಾ
ನಾವೆಲ್ಲ ಬೆಳೆದ್ರೆ ಇಲ್ವಾ ಅಲ್ಲಿ ಬೆಂಗಳೂರು ಮೈಸೂರಲ್ಲಿ ಉಣ್ಣೋದು?
ಕುತ್ಕೊಂಡು ಉಣ್ಣೋದು.
ಹಾ.
ಹಾ, ಎಲ್ಲ ಇಲ್ಲೇ ಇಲ್ಲೇ ಅಲ್ಲೇ ಕುತ್ಕೊಬಿಟ್ರೆ.
ಎಲ್ಲ ಬೆಂಗಳೂರಿಗೆ ಹೋದ್ರೆ ನಾವೇನ್ ತಿನ್ನಮು, ಅವ್ರೇನ್
ಹಾ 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 ಅಂದ್ರೆ ರೈತರು ಇರ್ಬೇಕು ಅಂತೀರಾ?
ಹೌದು ಸರ್, ರೈತರ ಮಕ್ಕಳು ಇದ್ದೆ ಅವ್ರು ಬೆಳೆದ್ರೆ ಎಂತ ಸೀಮೆ ಅಂದ್ರು ಅದನ್ನೇ ಉಣ್ಣೋದು.
ಹಾ ಹಾ ಹಾ
ಅವ್ರ ತುಪ್ಪ ಏನೇ ಉಂಡ್ರು ಅದನ್ನೇ ಉಣ್ಬೇಕು.
ಏನೇ ಇದ್ರು ಇಲ್ಲಿಂದ ಹಳ್ಳಿಗಳಿಂದ ಹೋಗೋದು.
ಚಿನ್ನ ತಿನ್ಕಂದ ದುಡ್ಡು ತಿನ್ಕಂದನ ಏನಿಲ್ಲ.
ಹಾ ಹಾ ಏನ್ ಹಾ
ರೈತರು ರೈತರಾಗಿ ಇರ್ಬೇಕು, ಅವ ರೈತರ ಮಕ್ಕಳು ಬೆಳಿಬೇಕು, ಅದು ಮೇನ್.
ಬೆಳಿಬೇಕು. ಆದ್ರೆ ರೈತರ ಮಕ್ಕ ಬೆಳಿಬೇಕು ಅಂತ ಅಂತೀರಾ, ಮಾತಿಗೆ ಮಾತ್ರ ರೈತ ರೈತ ಅನ್ನೋದು. ಒಂದು ಅಲ್ಲಿ ಕಾಂಪಿಟೇಷನ್ ಆದಾಗ ಅವನ್ನ ಕೇರೆ ಮಾಡ್ತಿಲ್ಲ, ಅವ್ನ್ ಚೆನ್ನಾಗ್ ಆಡ್ತಿದ್ರು ಕೂಡ.
ಅವ್ರು ಅಂದ್ರೆ ಸರ್ ಏನು ಗೊತ್ತಾ, ಅವ್ರು ಕೇರೆ ಮಾಡೋ ರೈತರು ಮನ್ಸ್ಕೊಟ್ರೆ ಯಾವ್ರು ಏನು ಮಾಡ್ಕೊಕ್ಕಾಗೋದಿಲ್ಲ.
ಹಾ ಹಾ ಹಾ
ರೈತರು ಒಗ್ಗಡೆ ನಿಂತ್ಕೊಂಡ್ಬಿಟ್ರೆ ಯಾವ MLA ಆಗೋದು, ಯಾವ ಮಗನ ಕೈಲೂ ಆಗೋದಿಲ್ಲ.
ಹಾ
ನಾವು ಬೆಳೆದ್ರೆ ಅವ್ರು ಹೋಗಿ ಊಟ ಮಾಡೋದು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಇಲ್ಲಿ ಹೂನಾರ ಬೆಳೆದ ಹಾಕವ್ರೆ, ಹೂನಾರ ಬೇಕು.
ಹ್ಮ್ ಹ್ಮ್
ಅವ್ರು ಬೆಳೆದವ್ರು 4 ದಿನ ನೀರ್ ತಗೋತೀರಿ.
ಗಿಲ್ಲಿನ ಮೋಸ ಮಾಡಿ ಕಳಪೆ ಅಂತ ಮಾಡಿದ್ರು, ಸುದೀಪ್ ಬಂದ ತಕ್ಷಣ ಒಪ್ಕೊಬಿಟ್ರು. ಅಂದ್ರೆ ಇಲ್ಲಿ ಎಲ್ಲರೂ ಪ್ಲಾನ್ ಮಾಡಿ ಅವನ್ನ ಹೊರಗಡೆ ಕಳಿಸ್ಬೇಕು ಅನ್ನೋದು ಏನೋ ನಡೆಸ್ತಾ ಇದಾರೆ ಒಳಗಡೆ.
ಆ ತರ ಯಾಕೆ ಮಾಡಕ್ ಆಗಲ್ಲ ಸರ್.
ಹಾ ಹಾ
ಯಾಕೆಂದ್ರೆ ಅವ್ರ ಕಣ್ಣಾರ ಮುಂದೆ ನೋಡ್ತಾವ್ರ ಅವ್ರು ಟಿವಿಲಿ
ಹ್ಮ್ ಹ್ಮ್ ಹ್ಮ್
ನೋಡ್ತಾವ್ರ ತಾನೆ, ಸಾವಿರಾರು ಜನ ಲಕ್ಷಾಂತರ ಜನ ನೋಡೇ ನೋಡ್ತಾವ್ರೆ.
ಹೌದೌದು. ನೀವು ಹತ್ರದಿಂದ ಗಿಲ್ಲಿ ಅವ್ರು ನೋಡಿದೀರಾ?
ಹ್ಞೂ ನೋಡಕ್ಕೆ
ನೋಡಿದಿರಿ. ಇಲ್ಲೂ ಈಗ ಅಲ್ಲೇ ಟಿವಿಲಿ ಹೆಂಗ್ ತೋರಿಸ್ತಾರೆ, ಇಲ್ಲೂ ಹಂಗೆ ಇದ್ದದ್ದು.
ಸರ್. ಟಿವಿಲಿ ಅಂದ್ರೆ ಡೆಕೋರೇಷನ್ ಅದೇ, ಇಲ್ಲಿ ರೋಡಲ್ಲಿ ಏನ್ ಡೆಕೋರೇಷನ್ ಇತ್ತು?
ಈ ಹೂ ಮಾಡೋರೆಲ್ಲ ಡೆಕೋರೇಷನ್ ಮಾಡಿಸ್ಬಿಡ್ತಾರೆ ಹೂ ಕೊಟ್ಟು. ಹಾ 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 ಅಷ್ಟೇ ಇರುತ್ತೆ. ಅಂದ್ರೆ ಅವ್ನು ನಾರ್ಮಲ್ ಆಗೇ ಇರೋದು, ನಾರ್ಮಲ್ ಆಗಿ ಇರೋದು.
ಅವನು ದುರಾಂಕಾರ ಇಲ್ಲ, ಏನಿಲ್ಲ.
ಹಾ ಹಾ
ಅವನು ಬಡವ ರೈತರ ಮಗ ಅವನ
ಹಾ ಹಾ ಅಷ್ಟೇ ಮೇನ್, ಅದಕ್ಕೋಸ್ಕರ ಗೆಲ್ಬೇಕು ಅಂತ ಹೇಳ್ತೀರಿ.
ಎಲ್ಲಿ ಅವ್ರಿಗೆ ಮಾತ್ರ ಸರ್, ನಮ್ಮ ಮಳವಳ್ಳಿ ತಾಲೂಕು ಮಂಡ್ಯ ಜಿಲ್ಲೆ ದಟ್ಪುರದವರು ಏನೋ ಒಂದ್ ನಟಕ್ಕೆ ಹೋಗೋಣ ಗೆಲ್ಲಿ ಅಂತ ನಮ್ಮ ಆಸೆ.
ಹಾ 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 ಅಕಸ್ಮಾತ್ Gilli NATA ಗೆದ್ರೆ ನಿಮ್ಗೆ ಏನು ಸೆಲೆಬ್ರೇಟ್ ಮಾಡ್ಬೇಕು, ಯಾವ ತರ ಅಲ್ಲ ಅಲ್ಲ, ನೀವ್ ಏನ್ ಮಾಡ್ಬೇಕು ಅನ್ಕೋತೀರ ಒಬ್ಬೊಬ್ರು?
ನಮ್ಗೆ ಕೊಡೋದು ಬೇಡ ಸ್ವಾಮಿ. ಅವರು ಏನ್ ಮಾಡ್ಬೇಕು ನಮ್ಮ ಅವನು ನಮ್ ಬಂದ್ರ ಇಲ್ಲಿ ನಮ್ಗೆ ಏನ್ ಮಾಡ್ಬೇಕು ಅವ್ನ ಕರ್ತವ್ಯ ಮಾಡೇ ಮಾಡ್ತೀವಿ.
ಹಾ ಕರ್ತವ್ಯ ಮಾಡ್ತೀರಾ? ಹಾ
ಸನ್ಮಾನ ಹೂನಾರ ಹಾಕ್ತೀನಿ, ಒಂದ್ ಚಿಕ್ಕದಾಗಬೇಕು ದೊಡ್ಡನೇ ಹಾಕ್ತೀನಿ, ಪೇಟ ಹಾಕ್ತೀನಿ, ಸನ್ಮಾನ ಮಾಡಿ ಕಳಿಸ್ತೀನಿ.
ದೊಡ್ಡದ್ನೇ. ಹಾ
ಅವ್ರು ಇವ್ರು ಅಂತೇನಿಲ್ಲ, ನಮ್ಮ ಮಂಡ್ಯ ಜಿಲ್ಲೆ ಅವ್ನು.
ಹಾ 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 ನಿಮ್ ಸ್ವಂತ ದುಡ್ಡು ಮೇಲೆ ಮಾಡಕ್ ನೀವು ರೆಡಿ ಇದೀರಿ.
ಹೌದು ಹೌದು ಹೌದು, ಏನ್ ಗಂಡವ್ರ ಮನೆ ದುಡ್ಡು ಬೇಡ ಅಂದ್ರೆ
ಹಾ ಹಾ ಕಂಡವ್ರ ದುಡ್ಡು ಮನೆ, ಕಂಡವ್ರ ಮನೆ ದುಡ್ಡು ಬಳಸ್ತೀರಾ?
ಸ್ವಾಮಿ, ನಾವ್ ಗೇಯ್ಬೇಕು, ನಾವ್ ತಿನ್ಬೇಕು ಅಷ್ಟೇ.
ಹಾ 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 ಇದು ಮಂಡ್ಯದ ಒಂದು ಗತ್ತು.
ಹೌದು
ಹ್ಮ್ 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 ಅಣ್ಣ, ಅಕಸ್ಮಾತ್ ಈಗ ಒಂದು ಉದಾಹರಣೆ ಹೇಳ್ತೀನಿ. ಈಗ ಸುದೀಪ್ ಅವ್ರು ಒಳಗಡೆ ಹೋಗಿ ಹೇಳಿದ್ರೆ ಯಾರು ಕೇಳ್ತಾರಲ್ವಾ, ಎಲ್ಲಾರು ಕೇಳ್ಕೊತಾರೆ, ಸರಿ ತಪ್ಪನೆ ಕೇಳ್ತಾ ಇದಾರೆ. ಅದೇ ರೀತಿ ನೆಕ್ಸ್ಟ್ ವೀಕ್ ಏನಾದ್ರೂ ನಿಮ್ಮನ್ನ ಉದಾಹರಣೆ ಹೇಳ್ತಾ ಇರೋದು, ಬಿಗ್ ಬಾಸ್ ಒಳಗಡೆ ಕಳ್ಸಿದ್ರೆ ಯಾರ್ಯಾರು ಏನೇನ್ ಬುದ್ಧಿ ಹೇಳ್ತೀರಿ?
ಸರ್, ನಾವ್ ಒಳಕ್ ಬಂದ್ರೆ ಮರ ಹೆಂಗಾರ ಹೇಳೋದೈತೆ.
ಅಲ್ಲ ಅಣ್ಣ, ಫಸ್ಟ್ ಹೇಳೋಣ.
ಒಳಗೆ ಹೋಗಿ ಏನ್ ಹೇಳ್ಬೋದು ನಾವು?
ಅಣ್ಣ, ಉದಾಹರಣೆ ನಾವ್ ಹೇಳ್ ಈಗ ಒಂದ್ ನಿಮಿಷ, ಈಗ ನಾನು ಇಂತಿಂತವ್ರ ಹೆಸರು ಹೇಳ್ತೀನಿ, ಅವ್ರು ಇದು ಇದು ಚೇಂಜ್ ಮಾಡ್ಬೇಕು, ಹಿಂಗಿರ್ಬೇಕು ಅನ್ನೋದು ಹೇಳ್ಬೇಕು. ಈಗ ಮೊದಲಿಗೆ ನೀವು ಒಳಗಡೆ ಹೋದ್ರಿ, ಹೋದ ತಕ್ಷಣ ರಿಷಾ ಹೊಡೆದಿದ್ಲಲ್ಲ ಹುಡುಗಿ, ಅವ್ಳಿಗೆ ಏನ್ ಬುದ್ಧಿ ಹೇಳ್ತೀರಿ?
ಯಾಕೆ ಮೊಬೈಲ್ ಏನು ಎತ್ತು ಅಂತ
ನೀನ್ ಅಲ್ಲಲ್ಲ, ನೀನ್ ಯಾಕ್ ಮಗ ಅಂದ್ರೆ ನಿಮ್ನೆ ಕಂಪ್ಲೇಂಟ್ ಕೊಟ್ಬಿಟ್ರ.
ಫಸ್ಟ್ ನಮ್ ಕರ್ತವ್ಯ ಏನ್ ಮಾಡ್ಬೇಕು ಹಂಗ ಹೇಳ್ಬೇಕು ನೈಸ್.
ಅಲ್ಲಣ್ಣ, ಈಗ ನೀವು ಹೋಗಮ್ಮ ಬಾರಮ್ಮ ಅನ್ನೋದೇ ಅರ್ಥ ಆಗ್ತಾ ಇಲ್ಲ ಕೆಲವ್ರಿಗೆ. ನೀ ಯಾಕ್ ಮಗ ಅಂದ್ಬಿಟ್ರೆ ಇದ್ಯಾವ್ದೋ ಮಗ ಗೀಗ ಅಂತ ಅವ್ರ ಭಯ ಪಟ್ಕೊಬಿಟ್ಟರು. ಅವ್ರಿಗೆ ಆ ಬುದ್ಧಿ ಹೇಳ್ತೀರಾ. ಆಮೇಲೆ ನೆಕ್ಸ್ಟ್ ಇವ್ರು ಯಾರು, Ashwini gowda ಅವ್ರಿಗೆ ಏನ್ ಹೇಳ್ತೀರಾ?
ಏನ್ ಹೇಳ್ಬಪ್ಪ, ಅವ್ನ ಮೇಲೆ ಏನ್ ಬೇಕು ಹಂಗ್ ಹೇಳ್ಬೇಕು.
ಆಯ್ತು, ನೆಕ್ಸ್ಟ್ ಇದು ಯಾರಿಗೆ, ಧನುಷ್ಗೆ ಏನ್ ಹೇಳ್ತೀರಾ?
ನಾವು ಒಳ್ಳೆ ಹೋಗಿ ಅದು ಇದು ಅಡ್ಡಾಕತ್ ವ್ಯವಹಾರ ಬೇಡ ಅಂತ ಹೇಳ್ಬೇಕು.
ಅಯ್ಯೋ, ಅಂಟಾಕುದು ಅಂದ್ರೆ ಅವ್ರಿಗೆ ಅರ್ಥ ಆಗೋದಿಲ್ಲ ಬೆಂಗಳೂರವ್ರಿಗೆ. ಈ ಗಿಲ್ಲಿಗೆ ಏನ್ ಹೇಳ್ತೀರಿ?
ಇಲ್ಲಿ ಅಂದ್ರೆ ಚೆನ್ನಾಗ್ ಆಗ್ತಿದ್ಯಾ, ಸಾವಿರಾರು ಜನ ನೋಡ್ತವ್ರೆ.
ಓ ಹಾ ಹಾ
ಹೇಳು, ಇಲ್ಲಿ ನಮ್ಮ ಮಳವಳ್ಳಿ ಮಂಡ್ಯ ಜಿಲ್ಲೆ ಏನೋ ಒಂದು ಬೆಳೆಯಪ್ಪ ಅಂತ ಹೇಳಿ.
ಹಾ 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 ಅಣ್ಣ, ನಿಮ್ಗೂ ಬಿಗ್ ಬಾಸ್ ಹೋಗ್ಬೇಕು ಅಂತ ಆಸೆ ಇದೆಯಾ?
ಬೇಡ, ನಾವ್ಯಾರೋ ಪಕ್ಕದ ಗೇಯ್ಕದವ್ರೆ ಸಾಕು.
ಹಾ ಹಾ ಕುಟುಂಬದಲ್ಲಿ ಏನ್ ಕೆಲಸ ಮಾಡ್ತಾ ಇದೀರಣ್ಣ? ಕಲ್ಲಂಗಡಿ. ನೀವು ಗಿಲ್ಲಿ ಏನ ಗೆದ್ದು ಬಂದ್ರು ಒಂದ್ ಅಷ್ಟ್ ಜನ ಕಲ್ಲಂಗಡಿ ಫ್ರೀಯಾಗಿ ಕೊಟ್ಬಿಡಿ.
ಸಾಕು.
ಏನ್ ಮಾಡ್ತೀರಿ?
50 ಜನ 50 ಜನ ಕಲ್ಲಂಗಡಿ ಬೇಕಾ, ಸೌತೆಕಾಯಿ ಬೇಕಾ, ಅವತ್ತು ಇಟ್ಬಿಟ್ರೆ
ಹಾ ಹಾ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಕ್ಕ, ಇರಕ್ಕ ಒಂದ್ ನಿಮಿಷ. ಈಗ ಅದೇ ಫಸ್ಟ್ ಅಣ್ಣ.
50 ಜನ 100 ಜನ ಬರ್ಲಿ, ಕಲ್ಲಂಗಡಿ ಸೌತೆಗೆ ಎಷ್ಟಾದ್ರೂ ತಿನ್ನಿಸಿ ಕಳಿಸ್ತೀನಿ.
ಹಾ, ಗಿಲ್ಲಿ ಗೆದ್ದು ಬಂದ್ರೆ ಜನಗಳಿಗೆ ಓ ಎಂತ ಅಂದ್ರೆ ನೀವು ಫ್ರೀಯಾಗಿ ಕೊಟ್ಬಿಡ್ತೀರಾ?
ಹೌದು, ಹಾ, ಫ್ರೀಯಾಗಿ, ದುಡ್ಡು ಬೇಡ.
ಹಾ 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 ಹಾ
ಸಿದ್ದರಾಮಯ್ಯ ಫ್ರೀ ಬಿಟ್ಟವ್ನೆ, ಯಾಕೆ ಹೇಳು, ಗುದ್ದಾಡಿಕ ನಂದೆಲ್ಲ ಹೊಟ್ಟೆ ತುಂಬ ಕಳಿಸ್ತಾ ಇರ್ದೆ.
ಅದು ಹೊಟ್ಟೆ ತುಂಬ್ತಾ ಇದಲ್ಲ 5,000ದಿಂದ.
ಏನಪ್ಪ ನಿನ್ ದುಡ್ಡ ನೀನ್ ಎಡ್ತಿ ಕೊಟ್ರೆ ಆಗೋದದ?
ಅಯ್ಯೋ, ಈಗ ಅಸುದ್ದಿ ಬೇಡ. ಈಗ ನೀವು ಗಿಲ್ಲಿ ಗೆದ್ದು ಬಂದ್ರೆ ಸೌತೆಕಾಯಿ ಮತ್ತೆ ಕಲ್ಲಂಗಡಿ ಹಣ್ಣು
ಎಲ್ಲ ಎಲ್ಲ ನಮ್ಮ ಐಟಮ್ ಏನ್ ಮಾಡ್ತೀವಿ, ಎಲ್ಲಾರು ಫ್ರೀ.
ಬೋರ್ಡ್ ಹಾಕಿ ಯಾರು ಬಂದವ್ರಿಗೆಲ್ಲ ಇದುವರೆಗೂ ಅಣ್ಣ, ಇದುವರೆಗೂ ನಾವ್ ಎಲ್ಲೆಲ್ಲೋ ಮಾತಾಡ್ಸಿದೀವಿ, ಸನ್ಮಾನ ಮಾಡ್ತೀವಿ ಅದು ಇದು ಅಂತ ಹೇಳಿದ್ರ ಇರ್ಲಿ, ಅದು ಒಂದು.
ಯಾರು ಕೆಲಸ.
ಆದ್ರೆ ತಿನ್ನೋದಕ್ಕೆ ಕೊಡ್ತೀವಿ ಅಂತ ಹೇಳಿದ್ರಲ್ಲ, 50 ಜನ ಬಂದ್ರು ಕೂಡ ಕಲ್ಲಂಗಡಿ ಹಣ್ಣು ಸೌತೆಕಾಯಿ ಫ್ರೀ ಕೊಡ್ತೀರಾ. ಅಪ್ಪ ಗಿಲ್ಲಿ ಗೆದ್ಬಪ್ಪ, ಮಳವಳ್ಳಿ ಅವ್ರಿಗೆಲ್ಲ ಒಂದಿನ ಹಣ್ಣು ಸಂಪ್ರದಾಯಕ್ಕೆ ಸಿಕ್ಲಿ. ಆಯ್ತಣ್ಣ, ಆಯ್ತು, ಒಳ್ಳೆ ಚೆನ್ನಾಗ್ ಮಾತಾಡ್ತಿದ್ದೀರಣ್ಣ.
ಅಣ್ಣ ಇಲ್ಲ, ಇನ್ನೊಂದು ಅಣ್ಣ, ಇವಾಗ ಅಶ್ವಿನಿ ಗೌಡಗೆ ಹೋಗಮ್ಮಮ್ಮೋ ಅಂತ ಗಿಲ್ಲಿ ಹೇಳ್ದ ನಿನ್ನೆ.
ಇನ್ನೊಂದ್ ಹೇಳ್ಬೇಡ.
ಅವಳು ನನ್ನನ್ನು ಅವಮಾನಿಸ್ತಾ ಇದೀಯಾ ಅಂತ ಹೇಳ್ತಾಳೆ. ಹೋಗಮ್ಮಮ್ಮ ಅನ್ನೋದು ಅವಮಾನ ಮಾಡುತ್ತಾ ಪದ?
ಅಮ್ಮ ಅಲ್ವ ಸರ್ ಅದು? ಅವ್ರೇನು ಗೊತ್ತಾ, ಬೆಂಗಳೂರು ಸಿಟಿ ಅವ್ರಿಗೆ ಅಮ್ಮ ಯಾರು ಅವ್ವ ಯಾರು ಅಂತ ಗೊತ್ತಿಲ್ಲ.
ಹಾ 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 ಅಯ್ಯೋ, ಹಾ, ಇಂಗ್ಲೀಷಲ್ಲಿ.
ಅಮ್ಮ ಯಾರು ಅವ್ವ ಯಾರು ಅಂತ ಗೊತ್ತಿಲ್ಲ. ಈಗ ಅತ್ತೆ ಅಮ್ಮ ಅಂತಾರೆ. ಅಮ್ಮ
ಹಾ ಹಾ, ಟಿಪಾನ್ಸು, ಟಿಪಾನ್.
ಹಾ, ನಾವು ಹಳ್ಳಿಯವ್ರಿದ್ರೆ ಟಿಫಿನ್ ತಗೋವ ಅಂತಾರೆ.
ಹಾ ಹಾ ಹಾ, ಅತ್ತೆನ ಅತ್ತೆ ಅಂತೀವಿ. ಹಾ ಹಾ ಹಾ, ಟಿಫಿನ್, ಟೀ ತರಕ್ ಹೋಗು ಟಿಫಿನ್. ಹಾ, ಸಿಟಿಲಿ ಏನಂತಾರೆ? ಟಿಫಾನ್ಸು ಅಂದ್ರೆ ಅತ್ತೆನೂ ಅಮ್ಮ ಅಂತಾರೆ, ಅಮ್ಮನ ಮಮ್ಮಿ. ಅಂದ್ರೆ ಇಲ್ಲಿ ಅಂದ್ರೆ ಮೌಲ್ಯಗಳು ಗೊತ್ತಾಗ್ತಿಲ್ಲ ಸಿಟಿಲಿ ಇರೋರ್ಗೆ, ಸಂಬಂಧಗಳು.
ಯಾರು ಹೆಂಗಾರ ಗೊತ್ತಿಲ್ಲ. ಅತ್ತೆನ ಬೆಂಗಳೂರು ಸಿಟಿ ಅತ್ತೆ ಅಂದಾರ ಕೇಳಿ ಫಸ್ಟ್.
ಹಾ ಹಾ ಹಾ
ಅಮ್ಮ
ಹಾ ಹಾ ಅಲ್ಲ, ತಪ್ಪೇನಿಲ್ಲಲ್ವ?
ಬನ್ನಿ,
ಅತ್ತೆನೂ ಕೂಡ ಅಮ್ಮನ್ ತರ ಕರೆ ತಪ್ಪಲ್ವಲ್ಲ?
ಅತ್ತೆನ ಅಮ್ಮ ಅಂತಾರ ಅಂತಾರೆ ಸರ್. ಏನು ಅಂತ ಅತ್ತೆ ಅತ್ತೆನೇ, ಅಮ್ಮ ಅಮ್ಮನೇ.
ಹಾ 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 ಅಂದ್ರೆ ಅಮ್ಮ ಅನ್ನೋದಕ್ಕೆ ಮಂಡ್ಯ ಜಾಗದಲ್ಲಿ ಒಂದು ಮೌಲ್ಯ ಇದೆ, ಹೋಗಮ್ಮ ಬಾರಮ್ಮ ಅನ್ನೋದು. ನೀವು ನಿಮ್ ಮನೇಲಿ ಯಾರು ಕರಿತೀರ ಹಂಗೆ ಹೋಗಮ್ಮ ಬಾರಮ್ಮ ಅಂತ?
ಅತ್ತೆ ಅತ್ತೆ ಅಂತೀವಿ, ಅಕ್ಕನ ಅಕ್ಕ ಅಂತೀನಿ.
ಹಾ.
ಅವ್ವನ ಅವ್ವ ಅಂತೀನಿ.
ಹಾ ಹಾ ಅಲ್ಲ, ಯಾರ ಸಿಕ್ದಾರ್ಗ ಹೋಗಮ್ಮ ಬರಮ್ಮ ಅಂತ ಕರಿತೀರಾ ಇಲ್ವಾ ನೀವು?
ಅಮ್ಮನ ಅಮ್ಮ ಅಂತೀನಿ. ಬನ್ನಿ ಅಮ್ಮ ಏನೋ ತಿನ್ನೋದಿತ್ತು.
ಹಾ ಹಾ ಹಾ. ಆಯ್ತು.
ಅಮ್ಮನ್ನ ಆಂಟಿ ಬನ್ನಿ ಆಂಟಿ ಅಂತೀನಿ.
ಹಾ. ಅಂಕಲ್ನ?
ಇವ್ರ ಹತ್ರ ಮಾಂಡ್ಯ ಬುದ್ಧಿ ಅಂತೀನಿ.
ಆಯ್ತಾಯ್ತು, ಸಾಕು. ಈಗ ನೀವು ಕ್ರೇಜಿ ಆಗ್ಬಿಟ್ರೆ ಸಾಕು.